ನನ್ನ ಲಾಗ್ಗೆ ಸ್ವಾಗತ. ಇವತ್ತು ಬೆಳಿಗ್ಗೆ ಬೆಳಗ್ಗೆನೇ ಸೈಕ್ಲೋನ್ ಎಫೆಕ್ಟಿಂದ ಮಳೆ ಶುರುವಾಗೈತೆ. ಬೆಳಿಗ್ಗೆ ಎಷ್ಟೊತ್ತು ಹೊಡೀತು 7 ಗಂಟೆಯಿಂದ, ಇವಾಗ ಒಂದು ಸ್ವಲ್ಪ ನಿಂತೋಗೈತೆ. ವಾತಾವರಣ ಮಾತ್ರ ಹಂಗೆ ಐತೆ. ಇವಾಗ ಈಗ ಮೊದಲು ಅಡುಗೆ ಮಾಡೋಕ್ಕೆ ಬೆಂಕಿ ಮಾಡಬೇಕು. ಹಂಗೆ ಒಂದು ಸ್ವಲ್ಪ ಏನಾದ್ರು ಮಳೆ ಜೋರಾದರೂ ಒಳಗಡೆ ಕೂತ್ಕೊ ಬೆಂಕಿ ಕಾಯ್ಸೋಕ್ಕೆ ಸೌದೆಗಳನ್ನ ಉತ್ಕೋಗಿ ಹಾಕೋಬೇಕು ಒಳಗಡೆ. ಈಗ ಹೆಂಗಿದ್ರು ಮಳೆ ಬಿಟ್ಟೈತೆ ನೋಡಿ. ನೆನ್ನೆ ಒಗೆದು ಒಣಗಾಕಿದ ಬಟ್ಟೆ ಎಲ್ಲ ಫುಲ್ಲು ಚಂಡಿ. ಈಗ ಅದನ್ನು ಮಾಡಿ ಹಿಂಗೆ ಏನಾದ್ರು ನೆನ್ನೆ ಮಧ್ಯಾಹ್ನದ ಥರ ಬಿಸಿಲಾದರೆ, ಮಳೆ ಇಲ್ಲ ಅಂದರೂ ಸಾಕು, ಕೆಲಸನ ಶುರು ಮಾಡಬೇಕು. ಇನ್ನೇನು ಇವತ್ತು ಕಡ್ಲು ಹೊಡೆದ್ರೆ ಗದ್ದೆ ಕೆಲಸ ಪೂರ್ತಿ ಮುಗಿಯುತ್ತೆ. ಅದು ಇನ್ನೇನಿದ್ರು ನೀರು ಹಿಂಗಿದ್ಮೇಲೆ ಟ್ಯಾಕ್ಟ್ರಲ್ಲಿ ಗದ್ದೆ ಉಳ್ಸೋದಷ್ಟೆ. ಹಿಂಗೆ ಜೊತೆಗೆ ಈ ಕಾಗದೆಲ್ಲ ಹೂವು ಮೊನ್ನೆ ತಗೊಬಂದಿದ್ದು ಇನ್ನೂ ನಟ್ಟೇ ಇಲ್ಲ. ಇವತ್ತು ಇದನ್ನು ಬೇರೆ ಬಿತ್ತನೆ ಮಾಡಬೇಕು. ಈಗ ಮೊದಲು ಸೌದೆನ ಮಾಡೋಣ. ಇಷ್ಟು ದಿನ ಅನ್ನನ ಪಾತ್ರೆಯಲ್ಲಿ ಮಾಡಿ ಬಸಿತಿದ್ದೆ, ಇವತ್ತಿಂದ ಸ್ಪೆಷಲ್ಲಾಗಿ ಕುಕ್ಕರು, ಬೇಗ ಅನ್ನ ಆಗಲಿ ಅಂತ. ಇವಾಗ ತಿಂಡಿ ಎಲ್ಲ ಮಾಡಿ ಕೆಲ್ಸಕ್ಕೆ ಹೊರಟೆ. ಒಂದು ಸ್ವಲ್ಪ ನೆಂದೋಗಿರೋ ಸೌದೆನೆಲ್ಲ ಕೆಂಡದ ಮೇಲೆ ಹಂಗೆ ಒಣಗಾಕಿ ಇವಾಗ <clears throat> ಐಟಮ್ಗಳನ್ನ ತಗೊಂಡು ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಇವಾಗ ಇಲ್ಲಿ ಗದ್ದೆಗೆ ಕೆಲಸ ಮಾಡೋಕ್ಕೆ ಬಂದೆ. ಮೊದಲು ಇಲ್ಲಿ ಮೇಲೆ ಗದ್ದೆಯಿಂದ ಇಲ್ಲಿಗೆ ಒಂದು ಕಡೆ ನೀರು ಹರಿತೈತೆ, ಅದನ್ನು ನಿಲ್ಲಿಸ್ಬೇಕು. ಮೇಯ್ನಾಗಿ ಗದ್ದೆಗೆ ನೀರು ಇಳಿತಿರೋದೇ ಅಲ್ಲಿಂದ. ಅದನ್ನೊಂದು ಇಲ್ಲಿ ಕಡ್ಲೊಡೆದು ಒಳಗಡೆ ಕಳಿಸಿದರೆ ನೀರು ಬರೋದು ಬಂದಾಗುತ್ತೆ. ಈ ಗದ್ದೆದು ಮುಕ್ಕಾಲು ಭಾಗ ಎಲ್ಲ ಕೆಲಸ ಮುಗೀತು. ಅಲ್ಲಿ ಇಲ್ಲೆಲ್ಲ ಕೊಲ್ಲೆಲ್ಲ ರೆಡಿಯಾಗೈತೆ. ಮೇಲೆ ಒಂದಷ್ಟು ಹೊಳಗಳನ್ನ ಹೊಡೆದು ಹಾಕಿದರೆ, ಮತ್ತು ಇದೊಂದು ಗುಂಡಿನ ತಗೊಂಡೋಗಿ ಆ ಕಾವಲಿಗೆ ಜಾಯಿಂಟ್ ಮಾಡಿದರೆ ಇದೆಲ್ಲ ಮುಗಿಯುತ್ತೆ. ನೀವು ಒಂದು ಸ್ವಲ್ಪ ಕಿತ್ತಾಕ್ಬೇಕು. ಕೆಲಸ ಮಾಡೋಣ ಅಂದರೆ ಇವಾಗ ಮತ್ತೆ ಮಳೆ ಶುರುವಾಗೈತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಳೆ ನಿಂತ ಮೇಲೆ ವಾಪಸ್ ಬಂದು ಕೆಲಸನ ಶುರು ಮಾಡಬೇಕು. ಇವಾಗ ಕಡ್ಲೊಡೆದು 11:30ಯಿಂದ ಇಷ್ಟೊತ್ತು 1.5 ಗಂಟೆ ಸುಮ್ಮನೆ ಕೂತಿದ್ದೆ, ಮೈ ಕೈಯೆಲ್ಲ ನೋವಾಯಿತು ಅಂತ. ಈಗ ಊಟ ಮಾಡ್ಕೊಂಡು ಮತ್ತೆ ಆ ಬೇಲಿ ಸೈಡ್ ಇರೋದನ್ನೆಲ್ಲ ಕೊಚ್ಚಿ ಕ್ಲಿಯರ್ ಮಾಡೋಕ್ಕೆ ಹೋಯ್ತಿದ್ದೀನಿ. ಇವತ್ತದೆಲ್ಲ ಕೊಚ್ಚಾದರೆ ಕೆಳಗೆ ಕೆಲಸ ಫಿನಿಶ್ಶು. ಏನಿದ್ರು ನಾಳೆಯಿಂದ ಇಲ್ಲಿ ಪಾತಿ ಮಾಡ್ಕೋಬೇಕು. ನಾನು ನೀರೆಲ್ಲ ಹಿಂಗಿ ಇಲ್ಲಿ ರೋಡ್ ಮಾಡೋ ಗಂಟ ಕೆಳಗಡೆ ಏನೂ ಕೆಲಸ ಇರಲ್ಲ. ಇವಾಗ ಇಲ್ಲಿ ಕೆಳಗೆ ಗದ್ದೆದೆಲ್ಲ ಕೆಲಸ ಮುಗೀತು. ಫುಲ್ ಅಲ್ಲಿ ಬದುದಲ್ಲಿ ಇದ್ದಿದ್ದೆಲ್ಲ ಹಳನೂ ಕೊಚ್ಚಿ ಕ್ಲೀನ್ ಮಾಡಿ ಇಲ್ಲಿ ಗದ್ದೆ ಮಧ್ಯದಲ್ಲಿ ಬೆಳೆದಿದ್ದು ದೊಡ್ಡ ದೊಡ್ಡ ಗಿಡಗಳನ್ನೆಲ್ಲ ಕೊಚ್ಚಾಕಿದ್ದೀನಿ.
ಈಗ ಇನ್ನೂ ಟೈಮ್ 3 ಗಂಟೆ. ಇವಾಗ ಹೋಗಿ ಮೇಲಲ್ಲಿ ಹಟ್ಟಿಲಿರೋ ಸೌದೆಗಳನ್ನೆಲ್ಲ ತೆಗೆದು ಒಳಗಡೆ ಹಾಕೋಬೇಕು. ಹೆಂಗೋ ಇವತ್ತು ಬಿಸಿಲು ಬಂದು ಸ್ವಲ್ಪ ಒಣಗಿದ್ದಾವೆ, ಅದನ್ನೆಲ್ಲ ತಗೊಂಡೀಗ ಮನೆಯೊಳಗೆ ಒಟ್ಕೋಬೇಕು. ಅದಾದಮೇಲೆ ಇನ್ನು ಮಿಕ್ಕಿದ ಕೆಲಸ. ಇವಾಗ ಇಲ್ಲಿ ಮತ್ತು ಈ ಕಡೆ ಮನೆ ಹಿಂದೆ ಸ್ವಲ್ಪ ಸೌದೆಗಳಿದ್ದಾವೆ, ಅದನ್ನೆಲ್ಲ ನೀಟಾಗಿ ಮನೆಯೊಳಗೆ ಉಟ್ಕೋಬೇಕು. ಸದ್ಯಕ್ಕೆ ಇವತ್ತಿನ ಕೆಲಸ ಎಲ್ಲ ಮುಗೀತು. ಇನ್ನೇನಿದ್ರು ನಾಳೆ ಬಂದು ಇಲ್ಲೆಲ್ಲ ನೀಟಾಗಿ ಪಾತಿ ಮಾಡ್ಬೇಕು ಮನೆ ಸುತ್ತ. ನೀವು ಒಂದು ಸ್ವಲ್ಪ ಕಂಬಗಳಿದಾವೆ, ಅದನ್ನೆಲ್ಲ ತೆಗ್ದು ಸೈಡ್ಗೆ ಹಾಕಿ ಮನೆ ಸುತ್ತ ಪಾತಿ ಮಾಡಿದ್ರೆ ಇನ್ನೊಂದು ವಾರ ಕೆಳಗೆ ಗದ್ದೆ ಹತ್ರ ಏನೂ ಕೆಲಸ ಇಲ್ಲ. ಇದೆಲ್ಲ ಮುಗಿದ ಮೇಲೆ ಮತ್ತೆ ಅಲ್ಲಿ ಬೇರೆ ಕೆಲಸನೇ ಶುರು ಮಾಡಬೇಕು. ಇನ್ನು ನಾಳೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.